ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬೆಳಗ್ಗೆ ಬೇಗ ಎದ್ದಿದ್ವಿ ಎಂಟೊಂಬತ್ತು ಗಂಟೆಗೆ. ಪನ್ನೀರ್ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಫಸ್ಟೇ ಎಲ್ಲ ಕಲಸಿ ಇಟ್ಬಿಟ್ಟಿದ್ದೆ ನಾನು, ಉಪ್ಪು ಖಾರ ಮತ್ತು ಮೊಸರಲ್ಲಿ. ಇದು ಡೀಪ್ ಫ್ರೈ ಅಂದರೆ ಒಂದು ಸ್ವಲ್ಪ ಮೀಡಿಯಮ್ ಆಗಿರಲಿ, ಅಷ್ಟು ಫ್ರೈ ಮಾಡ್ಕೊಬೇಕು ಫಸ್ಟು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಆಮೇಲೆ ಟೊಮೆಟೊ ಪ್ಯೂರಿ ಆ್ಯಡ್ ಮಾಡ್ಕೋಬೇಕು, ಈರುಳ್ಳಿ, ಟೊಮೆಟೊ ಪ್ಯೂರಿ, ಆಮೇಲೆ ಚಕ್ಕೆ ಲವಂಗ ಒಂಚೂರೆಲ್ಲ ಆ್ಯಡ್ ಮಾಡಿಕೊಂಡು, ಆಮೇಲೆ ಪನ್ನೀರು ಮತ್ತು ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ಮು, ಸ್ವಲ್ಪ ದಪ್ಪಗೆ ಹಚ್ಕೊಂಡಿರುವಂಥ ಈರುಳ್ಳಿ, ಆಮೇಲೆ ಮಸಾಲಗಳು, ಚಿಲ್ಲಿ ಪೌಡರು, ಧನಿಯಾ ಪೌಡರು, ಪೆಪ್ಪರ್ ಪೌಡರು ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಪನ್ನೀರ್ ಈ ಸಲ ಮಾಡಿದ್ದು ನಾನು. ಹಾಗೆ ಹಾಲೂ ಕೂಡ ಕಾಯ್ಸಕ್ಕೆ ಇಟ್ಕೊಬಿಡೋಣ ಅಂತ ಎಲ್ಲ ಕಾಯ್ಸಕ್ಕೆ ಇಟ್ಕೊಂಡ್ವಿ. ಚಪಾತಿ ಮತ್ತು ಪನ್ನೀರು ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳು ನೋಡಿ ಪೂಜೆ ಮಾಡ್ತಾ ಇದ್ದಾಳೆ. ಶನಿವಾರದ ವ್ಲಾಗ್ ಇದು. ಟಿಫನ್ ಎಲ್ಲ ಮಾಡಿ ಕುತ್ಕೊಂಡಿದ್ವಿ. ಅವಾಗ ನಮ್ಮ ಅತ್ತೆ ಫೋನ್ ಮಾಡಿದ್ರು, ಅಂದ್ರೆ ನಮ್ಮ ಹಸ್ಬೆಂಡ್ ಅವರ ಅಮ್ಮ ಮನೆಗೆ ಬರ್ತಾ ಇದೀವಿ ಅಂತ. ಸೊ ಬಂದರು. ತುಂಬ ತಿಂಗಳಾಗಿತ್ತು, ಆರು ತಿಂಗಳಾಗಿತ್ತು ಅವ್ರು ಬಂದು ಮನೆಗೆ. ನಮ್ಮ ಮಾವನ್ ತಂಗಿ ಮಗಳು ಪಪ್ಪಿ ಅಂದ್ಬಿಟ್ಟು, ಆಮೇಲೆ ನಮ್ಮ ಅತ್ತೆ ಇಬ್ರು ಬಂದಿದ್ರು ಜೊತೆಗೆ.
ಆಗಲ್ಲ ಮಮ್ಮಿ ನನಗೆ.
ನಂಗೂ ಅಷ್ಟೇ. ಈಗ ನಂಗೆ ಅಭ್ಯಾಸನೇ ಆಗೋಯ್ತು. ಈಗ ನಾನು ಮಾಡಿ ಮಾಡಿ ಎದ್ದ ತಕ್ಷಣ ಏನ್ ಮಾಡ್ತೀನಿ, ನಮ್ಮ ಮಕ್ಕಕ್ಕೆ ನೀರ್ ಹಾಕ್ತೀನಿ, ಈಚೆನೆ ಇಟ್ಬಿಟ್ಟಿರ್ತೀನಿ ವಸ್ತುಗಿಕ್ಕಕ್ಕೆ ಕುಂಕುಮನ.
ನಾವ್ ಮಾಡ್ದಂಗ್ ಮಾಡ್ದಂಗೆಲ್ಲ ರೂಢಿ ಆಗ್ಬಿಡುತ್ತೆ. ಹ್ಮ್.
ಯಾರು ಬಂದಿದ್ದಾರೆ ಹೇಳು?
ನೀ ಹೇಳು, ನೀನು ಯಾರು?
ಆಮೇಲೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡ್ರು. ಊಟ ಮುಗಿಸ್ಕೊಂಡು ಹಾಗೆ ಮನೆಗೆ ಹೋದ್ರು ಅವರು, ಅವಳಿಗೆ ಎಕ್ಸಾಮ್ ಇತ್ತು ಅಂತ ಅಂದ್ಬಿಟ್ಟು. ಸಂಜೆ ನಾನು ಮತ್ತೆ ಪ್ರಣವಿ ಸ್ವಲ್ಪ ಅಂಗಡಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಗಾಡಿ ಎತ್ಕೊಂಡು ಇಲ್ಲೇ ನಿಯರ್ ಬೈ ಹೋಗಿ ಬಂದ್ವಿ. ಹೇಳ್ತೀನಿ ಹಾಗೆ ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ ಏನಕ್ಕೆ ಅಂತ ಅಂದ್ಬಿಟ್ಟು. ಆ ಹಿಂಗೆ ಬೇಜಾರಾಗ್ತಿತ್ತು ಅಲ್ವಾ, ಸೊ ಹಂಗಾಗಿ ಏನಾದ್ರೂ ಒಂದು ಮಾಡೋಣ ಅಂತ ಅಂದ್ಬಿಟ್ಟು ಹಿಂಗೆ ಅಂಗಡಿಗೆ ಹೋಗಿ ಬಂದ್ವಿ.
ಹೇಳು.
ಹಾಯ್ ಎವ್ರಿವನ್, ಇವತ್ತು ನಾನು ಮತ್ತೆ ಪ್ರಣವಿ ಒಂದು ಚಾಲೆಂಜ್ ಮಾಡೋಣ ಅಂತ, ಪಾನಿಪುರಿ ಈಟಿಂಗ್ ಚಾಲೆಂಜ್ ಅಂತ. ಇವಾಗ ಹೋಗಿ ಪಾನಿಪುರಿ ಎಲ್ಲ ತಗೊಂಡ್ ಬಂದಿದ್ದೀನಿ ಮಾರ್ಟಲ್ಲಿ. ಹ್ಮ್ ನೋಡಿ ಹೆಂಗಾಗುತ್ತೆ ಅಂತ. ಆಮೇಲೆ ನಾನ್ ಜಾಸ್ತಿ ತಿಂತೀನ, ಅವಳು ಜಾಸ್ತಿ ತಿಂತೀನಿ ತಿಂತಾಳ ಅಂತ. ಪ್ರಣವಿ ಅಂದ್ರೆ ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ನನ್ನ ವಿಡಿಯೋಸ್ ಅಲ್ಲೆಲ್ಲ ನೋಡಿರ್ತೀರ ನೀವು. ನನ್ ಕಸಿನ್ ಮಗಳು ಪ್ರಣವಿ ಅಂತಂದ್ರೆ. ಬನ್ನಿ ಇವಾಗ ಪಾನಿಪುರಿ ಮನೇಲೆ ಮಾಡಿ ಹೋಮ್ ಮೇಡ್ ಪಾನಿಪುರಿ ತಿಂತಾ ಇರೋದು ನಾವು, ಆಚೆಗಡೆ ಪಾನಿಪುರಿ ತಿಂತಾ ಇಲ್ಲ. ಸೊ ಬನ್ನಿ ನೋಡೋಣ, ಪಾನಿಪುರಿ ಎಲ್ಲ ಇವಾಗ ಪ್ರಿಪೇರ್ ಮಾಡ್ತೀನಿ. ಅದಕ್ಕೆ ಏನೇನ್ ಬೇಕು ಅಂತೆಲ್ಲ ಪ್ರಿಪೇರ್ ಮಾಡಿ ಮನೇಲೆ ಪಾನಿಪುರಿ ಈಟಿಂಗ್ ಚಾಲೆಂಜ್ ಸ್ಟಾರ್ಟ್ ಮಾಡ್ತೀವಿ.
ನೋಡಿ, ಅದು ಪಾನಿಪುರಿ ತಗೊಂಡಿದ್ನಲ್ಲ, ಮನೇಲೆ ಬಂದು ಮಾಡ್ಕೊಂಡ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು. ಆಚೆ ತಗೊಂಬರೋ ಬದಲು ಈ ರೀತಿ ತಂದು ಮಾಡಿದ್ರನೆ ವರ್ತ್ ಅನ್ಸುತ್ತೆ, ವರ್ತ್ಗಿಂತ ಹೆಲ್ತಿ ಅನ್ಸುತ್ತೆ. ಎಲ್ಲೋ ಅಪರೂಪಕ್ಕಲ್ವಾ ತಿನ್ನೋದು. ಸೊ ಹಂಗಾಗಿ ನೋಡಿ ಅದು ಎಷ್ಟು ಚೆನ್ನಾಗಿ ಆ ದಪ್ಪ ಆಗುತ್ತೆ ಅದು ಎಣ್ಣೆಗೆ ಹಾಕಿದ ತಕ್ಷಣ.
ಇವಾಗ ಇದು ಕರ್ದು ಇಟ್ಕೊಂಡಿದೀನಿ ಪಾನಿಪುರಿ. ನೆಕ್ಸ್ಟ್ ಇದು ಆಲೂಗೆಡ್ಡೆ, ಈರುಳ್ಳಿ, ಕೊತ್ತಂಬರಿ, ಆಮೇಲೆ ಮಸಾಲೆ, ಚಾಟ್ ಮಸಾಲ, ಪೆಪ್ಪರ್ ಪೌಡರು ಮತ್ತೆ ಚಿಲ್ಲಿ ಪೌಡರ್ ಇಷ್ಟು ಹಾಕೋಣ. ಪಾನಿಪುರಿ ಎಲ್ಲ ಆದಷ್ಟು ಮನೇಲೆ ಮಾಡ್ಕೊಂಡ್ ತಿಂದ್ರೆ ಚೆನ್ನಾಗಿರುತ್ತೆ. ನಾವ್ ಅವಾಗ ಕರೋನಾ ಟೈಮಲ್ಲಿ ಆಚೆ ಹೋಗಕ್ ಆಗಲ್ಲ ಅಂತ ಅನ್ಬಿಟ್ಟು ಮನೇಲಿ ಮಾಡ್ತಾ ಇದ್ವಿ. ಅವಾಗಿಂದ ಮನೇಲಿ ಮಾಡೇ ರೂಢಿ. ಪಾನಿಪುರಿ, ಗೋಲ್ಗೊಪ್ಪ ಏನ್ ಕರಿತೀರೋ ಅದು. ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದು ಗ್ರೈಂಡ್ ಮಾಡ್ಕೊಂತೀನಿ. ಈಗ ಪುದೀನ, ಕೊತ್ತಂಬರಿ ಮತ್ತೆ ಮೆಣಸಿನ್ಕಾಯಿ ಹಾಕೊಂಡಿದೀನಿ. ಆಮೇಲೆ ಶುಂಠಿ ಒಂದ್ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದೀನಿ. ಇದು ಇದು ಪಾನಿಪುರಿ ಮಸಾಲ ಪೌಡರು ಸಿಗುತ್ತೆ, ನಾನ್ ತಗೊಂಡ್ಲಿಲ್ಲ, ಮನೇಲೆ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು ಮನೇಲೆ ಮಾಡ್ತಾ ಇದೀನಿ. ಹ್ಮ್ ನಮ್ಗೆ ಈ ತರ ಮಾಡೇ ರೂಢಿ, ಮನೇಲಿ ನಾವೇ ಗ್ರೈಂಡ್ ಮಾಡ್ಕೊಂಡು ಮಾಡೋದೇ ರೂಢಿ. ಪೌಡರು ಇನ್ಸ್ಟೆಂಟ್ ಆಗಿ ಚೆನ್ನಾಗಿರುತ್ತೆ, ಅಂದ್ರೆ ಬೇಡ ಅಂತ ಅಷ್ಟೇ. ಕಟ್ ಮಾಡು. ಇವಾಗ ಇದಕ್ಕೊಂಚೂರು ಪೆಪ್ಪರ್ ಪೌಡರ್ ಹಾಕ್ತೀನಿ. ಆಮೇಲೆ ಚಾಟ್ ಮಸಾಲ ಒಂಚೂರು, ಒಂಚೂರು ಉಪ್ಪು, ಸ್ವಲ್ಪ ಟೇಸ್ಟಿಗೆ.
ನಮ್ ಹೋಮ್ ಮೇಡ್ ಪಾನಿ ರೆಡಿ ಆಯ್ತು ಇವಾಗ. ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು ಅಂದ್ಲು ನಮ್ ಪ್ರಣವಿ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಬೆಲ್ಲ ಮತ್ತೆ ಆ ಹುಣ್ಸೆ ಹಣ್ಣು ಹುಳಿ ಬಿಡ್ತಾ ಇದೀನಿ. ಕೊಡೋ ಒಂದ್ ಸ್ವಲ್ಪ ಹುಣ್ಸೆ ಹಣ್ಣು ಹುಳಿ, ಸ್ವಲ್ಪ ಅದು ಟೇಸ್ಟ್ ಆಗುತ್ತೆ ಅಂತ ಅನ್ಬಿಟ್ಟು. ಹ್ಮ್ ಸಾಕು. ಇವಾಗ ಫುಲ್ ಕಂಪ್ಲೀಟ್ ರೆಡಿ ಆಗಿದೆ. ಹ್ಮ್ ಪೂರಿ ಮತ್ತೆ ಆಲೂಗೆಡ್ಡೆದು ಪಾನಿ, ಇದು ಸೇವು ಕಂಪ್ಲೀಟ್ ರೆಡಿ ಆಗಿದೆ. ಆ ಇವಾಗ ನಾನು ಎಷ್ಟ್ ತಿಂತೀನಿ, ನಮ್ ಪ್ರಣವಿ ಎಷ್ಟ್ ತಿಂತಾಳೆ ಅಂತ ನೋಡೋಣ. ಓಕೆ, ಇವಾಗ ಚಾಲೆಂಜ್ ನ ಸ್ಟಾರ್ಟ್ ಮಾಡೋಣ. ಇವಾಗ ಚಾಲೆಂಜ್ ಸ್ಟಾರ್ಟ್ ಆಗುತ್ತೆ. ನಾನ್ ತಿನ್ನೋದ ಪ್ರಣವಿ ತಿನ್ನೋದ ಫಸ್ಟ್?
ನಾನೇ ತಿಂತೀನಿ.
ಹೇಳ್ಬೇಕು ಬೇಗ. ಹಾ,
ನೀನೇ ತಿಂತೀಯಾ? ಸರಿ ಆಯ್ತು. ಹ್ಮ್
ನಾನ್ ಬೇಯಿಸ್ಕೊಡ್ತಾ ಇರ್ತೀನಿ, ನೀನ್ ಬೇಗ ತಿನ್ನು.
ಹ್ಮ್ ಟೈಮ್ ನೋಡ್ಕೊಳ್ಳೋಣ ಹಂಗೆ ಇರು. ಈಗ ಸೆವೆನ್ ಫಿಫ್ಟಿ ಫೈವ್ ಆಗಿದೆ. ಫಸ್ಟ್ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀವಿ, ಆಮೇಲೆ ಒಂದ್ ಒಂದೇ ಕೊಡಕ್ ಸರಿ ಹೋಗುತ್ತೆ ಅವಳಿಗೆ. ಒಂದ್ ಒಂದ್ ಟೆನ್ ಹಾಕಿರ್ತೀಯಾ?
ಹಾ,
ಇವಾಗ ಫಸ್ಟ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅನ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದೀವಿ. ನೀನ್ ಮಾತಾಡು, ನೀನ್ ಮಾತಾಡು, ನೀನ್ ಮಾತಾಡು. ಯಾರು ಇವಳು? ಯಾರು ಇವಳು?
ಇವತ್ತು ಏನ್ ಮಾಡ್ತಾ ಇದೀವಿ ನಾವು? ಏನ್ ಮಾಡ್ತಾ ಇದೀವಿ?
ಊಟ.
ಊಟ. ಏನಿದ್ರ ಹೆಸರು?
ಊಟ ಅಲ್ಲ ಚಿನ್ನಿ, ಇದು ಪಾನಿಪುರಿ
ಚಾಟ್.
ಗೋಲ್ಗೊಪ್ಪ.
ಹೆಂಗಿರುತ್ತೆ ಗೋಲ್ಗೊಪ್ಪ? ಎಮ್ಮಿ ಅಲ್ಲ, ನಾವೇ ಹೋಮ್ ಮೇಡ್ ಗೋಲ್ಗೊಪ್ಪ ಮಾಡ್ಕೊಂಡು ಇವತ್ತು ಸ್ನಾಕ್ಸ್ ಪಾರ್ಟಿ ಮಾಡ್ತಾ ಇದೀವಿ.
ಹ್ಮ್ ಕಟ್.
ಅಲ್ಲಿ ಅಂದೆ ಚೆನ್ನಾಗೈತಂತೆ ಚಾಟು, ತಗೊಂಡ್ ಹೋಗ್ಬೋದು ಅಂತಂದೆ.
ಹ್ಮ್
ಇವತ್ತು ಏಮಂತಾರು ಹೋಗೋಣ, ಅದೇ ಭಾಗ್ಯ ಹೋಗಿದೆ ಸ್ವಲ್ಪ. ಹೋಗಿಲ್ಲ.
ಇವಳು ನೋಡು, ಸೈಡ್ ಗ್ಯಾಪಲ್ಲಿ ಹಂಗೆ ತಿನ್ಕೊಂತವಳೆ ಚಿನ್ನಿ.
ಮಮ್ಮಿ ಬೈತಾರೆ, ಅದ್ರ ತಿಂತಾ ಇದೀಯೇ? ಎಳ್ಕೊಂಡ್ ಎಳ್ಕೊಂಡ್ ಬಂತು.
ಇವಾಗ ಎಲ್ಲ ರೆಡಿ ಆಗಿದೆ. ಎಷ್ಟು ಫಿಫ್ಟೀನ್ ಇದೆಯಾ?
ಹಾ,
ಫಿಫ್ಟೀನು. ಟೈಮ್ ಬಂದು ಏಯ್ಟ್ ಫೋರ್ಟೀನು. ಹಾ, ಸ್ಟಾರ್ಟ್ ಮಾಡಿ ಪ್ರಣವಿ. ಚೆನ್ನಾಗಿದ್ಯಾ? ಒಂದೇ ನಿಮಿಷ.
ಎಷ್ಟು ತಿಂತೀಯ? ಫಿಫ್ಟಿ ಸರಿ.
ಇನ್ನ ಫಿಫ್ಟಿ ಫೈವ್ ಮಿನಿಟ್ಸ್ ಇದೆ.
ಚೆನ್ನಾಗಿದ್ಯಾ, ಖಾರ ಇದ್ಯಾ, ಹೆಂಗಿದೆ ಅಂತ ಹೇಳ್ಬೇಕು. ಹಂಗೆ ಹಂಗೆ ಮಾತಾಡ್ಬೇಕು, ಬಾಯಲ್ಲಿ ಮಾತಾಡ್ಬೇಕು. ಇನ್ನ ತರ್ಟಿ ಮಿನಿಟ್ಸ್ ಇದೆ. ನೀನ್ ತಿಂತ್ಯಮ್ಮ?
ಇದೆ.
ನೀನ್ ತಿಂತ್ಯಮ್ಮ? ಪ್ರತಿಭಾ ಪ್ರಣವಿ ಯಾರು ಅಂತ ಹೇಳು. ಯಾರು ಪ್ರತಿಭಾ ಪ್ರಣವಿ? ಪ್ರತಿಭಾ ಅಮ್ಮ, ಪ್ರಣವಿ ಮಗಳು. ಏನಾಗ್ಬೇಕು ಅವ್ರು ನಮ್ಗೆ? ನಮ್ ಕಸಿನ್ಸು. ಹೇಳು ಹೇಳು ಹೇಳು. ಆಯ್ತು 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 ಆಯ್ತು. ಓರ್ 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 ಓರ್. ಎಷ್ಟ್ ತಿಂದೆ?
ಇನ್ನ ಬರೀ ಫೈವ್ ಉಳಿದಿದೆ. ಸೊ ಟೆನ್ ತಿಂದಿದ್ದಾಳೆ.
ಒಂದ್ ನಿಮಿಷಕ್ಕೆ ಟೆನ್ ಖಾಲಿ ಮಾಡಿದಾಳೆ ಪ್ರಣವಿ. ಟೆನ್ ಟಾರ್ಗೆಟ್ ಸೆಟ್ ಮಾಡ್ಬಿಟ್ಟಿದ್ದಾಳೆ ಈಗ. ನೆಕ್ಸ್ಟ್ ನಾನ್ ತಿನ್ನಬೇಕು.
ಸೂಪರ್ ಆಗಿತ್ತು ಪಾನಿಪುರಿ.
ಹ್ಮ್ ಚೆನ್ನಾಗಿತ್ತಾ?
ಹ್ಮ್.
ದಿಯಾಗೆ.
ತಿನ್ನಮ್ಮ, ನೀನ್ ತಿನ್ನು. ಬಿಹೈಂಡ್ the scenes ನೋಡಿ, ನನ್ ಮಗಳು ಮತ್ತೆ Pratibha escaping escaping the panipuri. ಹೆಂಗಿತ್ತು ಚಿನ್ನಿ? ಹೆಂಗೈತೆ? ಚೆನ್ನಾಯ್ತಾ?
ಹ್ಮ್.
ಇವಾಗ ಮಮ್ಮ ತಿನ್ಲಾ?
ಬೇಡ.
ನಂಗೂ ಫಿಫ್ಟೀನ್ ರೆಡಿ ಆಗಿದೆ ಈಗ. ನನ್ ಪ್ರಣವಿಗಿಂತ ಜಾಸ್ತಿ ತಿಂತೀನಾ ಕಮ್ಮಿ ತಿಂತೀನಾ ನೋಡೋಣ. ಟೈಮ್ ಎಷ್ಟಾಗಿದೆ?
Time starts now.
ನೀರ್ ಕಮ್ಮಿ ಜಾಸ್ತಿ ಆಯ್ತು, ನೀರ್ ಹಾಕು.
ನಾನ್ ತಿಂದಂಗೆನ ಎಷ್ಟೊಂದು.
Twenty seconds ಆಯ್ತು. ಫಾರ್ಟಿ ಸೆಕೆಂಡ್ಸ್ ಇದೆ. ಟೂ ಕಂಪ್ಲೀಟ್ ಆಯ್ತು. ಥರ್ಡ್ ಒನ್ ಬೌಲಲ್ಲಿ ಇದೆ.
ನಾನ್ ತಿನ್ನಲ್ಲ ಬಿಡು, ನಿನ್ನಷ್ಟು ತಿನ್ನಲ್ಲ ನಾನು, ಆಗಲ್ಲ ನನ್ ಕೈ.
ಫಾರ್ಟಿ ಟೂ ಸೆಕೆಂಡ್ಸ್ ಆಯ್ತು. Time up.
ಹ್ಮ್
ಇನ್ನೂ ಆಗಿಲ್ಲ, ಟೆನ್ ಸೆಕೆಂಡ್ಸ್ ಇದೆ.
ಇದು ಫೋರ್ತ್ನೇದ್ ನಂದು.
Five seconds, three, two, one, time up, stop.
ಎಷ್ಟು ಉಳ್ದಿದಾವೆ?
One, two, three, four, five, six, seven, eight, nine, ten, eleven ಉಳ್ದಿ.
ನಾನ್ ತಿಂದಿದ್ದೆ four, Pranavi ten. So Pranavi win. ನಾನ್ ಪಾನಿಪುರಿ ಮಾಡಿರೋದು ಅಷ್ಟೊಂದ್ ಚೆನ್ನಾಗೈತಾ?
ಹ್ಮ್.
ಸೂಪರ್ ಚಿನ್ನಿ?
ದಿಯ ತಿಂದ ಕೊಡೆ ಅವಳೊಂದು ಪ್ರಣವಿ ಕೊಡೆ ಅವಳೊಂದು.
ಇನ್ನ ತಿಂದಿಲ್ಲ ಅವಳು. ನಮ್ದು ಪಾನಿಪುರಿ ಈಟಿಂಗ್ ಚಾಲೆಂಜ್ ಅಲ್ಲಿ ಇವಾಗ ಗೆದ್ದಿರೋದು
ನಾನೇ.
ಪ್ರಣವಿ. ಅವಳು ಟೆನ್ ತಿಂದ್ಲು, ನಾನ್ ಫೋರ್ ತಿಂದೆ. ನನ್ ಕೈಲಿ ಆಗ್ಲಿಲ್ಲ ತಿನ್ನಕ್ಕೆ, ಸ್ವಲ್ಪ ಖಾರ ಇತ್ತು. ನಿಂಗೆ ಹೆಂಗಿತ್ತು?
ನಂಗ್ ಖಾರ ಅನ್ನಿಸ್ಲಿಲ್ಲ ತಿನ್ನುವಾಗ, ತಿಂದ್ಮೇಲೆ ಸೂಪರ್ ಆಗಿತ್ತು ಖಾರ.
ಚಿನ್ನಿ, ನಿಂಗೆ ಹೆಂಗಿತ್ತಮ್ಮ?
ಆದ್ರೂ ಇನ್ನೂ ತಿನ್ಬೇಕು ಅನ್ಸಷ್ಟು ಚೆನ್ನಾಗಿತ್ತು.
ಮತ್ತೆ ಇನ್ನು ತಿನ್ನು ಮತ್ತೆ. ಕಟ್ ಮಾಡು ನಿಮಿಷ. ಇದೇ ತರ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಮುಂದೆ ಅಪ್ಕಮಿಂಗ್ ಅಲ್ಲಿ ಹೊಸ ಹೊಸ ತರ ವಿಡಿಯೋಸ್ ಹಾಕ್ತೀನಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ಪಾನಿ <laughs> like share and comment.
Like, share and comment.
Okay, ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದೀನಿ ವಿಡಿಯೋನ. Thank you so much ನಮ್ಮ ವಿಡಿಯೋನ ವಾಚ್ ಮಾಡಿದ್ದಕ್ಕೆ. ಓಕೆ.